ಯಾವ
ಇವು ತಡಿದಡಪ್ಪ, ಇಲ್ಲಿ ವಿಡಿಯೋ ಮಾಡ್ತಾರೆ, ಈ ಕಡೆ ಬಾ ಕೊಟ್ಟು.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಅಕ್ಷಯಣ್ಣನ ಮೊದಲನೇ ಸಾರಿ ಭೇಟಿಯಾಗಿದ್ದೀವಿ ಬುಕ್ದಲ್ಲಿ ಜಾತ್ರೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇದು ಬುಕ್ ನಡೀತಿರೋದು. ಯಾರೆಲ್ಲ ನಮ್ಮ ಚಾನಲ್ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರ ಚಾನಲ್ ಥರ ನಮ್ಮ ಚಾನಲ್ ಫಾಲೋ ಮಾಡಿ, ಡಿಫ್ರೆಂಟ್ ಚಾನಲ್ ನಮ್ಮದು. ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಶರತ್. ಅಕ್ಷಯ್ ಅಂತ.
ಅಕ್ಷಯ್ ಅಂತ. ಯಾವ ಊರು, ಯಾವ ತಾಲೂಕು?
ಶ್ರವಣಬೆಳಗೊಳ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ, ಭೂಕಂಬೆಟ್ಟ ಜಾತ್ರೆ
ಬೂಕನಬೆಟ್ಟ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು.
ಎರಡು ಸಾವಿರದ ಇಪ್ಪತ್ತೈದು.
ಅಣ್ಣ, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಹೆಂಗೆ ಜಾತ್ರೆ?
ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಹೆಂಗಂದ್ರೆ ಜಾತ್ರೆ ಮಾಮೂಲಿ ಆಗ್ಲಿಂದ ಹೆಂಗೆ ಮಾಡ್ಕೊಬತ್ತಾರೆ ಹಂಗೆ ಈಗಲೂ ಮಾಡ್ಕೊಬತ್ತಾರೆ.
ಹಂಗೆ ಮಾಡ್ಕೊಂಬಂದು
ಆದರೆ ಈ ವರ್ಷ ಇನ್ನೂ ದೊಡ್ಡ ಬೆಲೆ ಎಲ್ಲ ಮಾಡವ್ರೆ, ಚೆನ್ನಾಗಿ ಮಾಡ್ತಾವ್ರೆ ಎಲ್ಲ ನಮ್ಮ ರೈತರುಗಳು. ಆಮೇಲೆ ಇದ್ದಿದ್ದಕ್ಕೂ ಎಲ್ಲ ಒಳ್ಳೊಳ್ಳೆ ದನ ತಂದವ್ರೆ. ಇವತ್ತು ಮೆರವಣಿಗೆ ನಡೀತೈತಲ್ಲ.
ಇದಕ್ಕೆ ಹೌದಾ? ನೀವು ಯಾವಾರು ಮೆರವಣಿಗೆ ಆಗೋ ಏನೋ ತಂದಿರಾ?
ನಾವು ಮೆರವಣಿಗೆ ಮನೆ ತಲೆ ಕೊಟ್ಟ ಒಂದು ಜೊತೆ, ನಾವೇನು ಮೆರವಣಿಗೆ ಮಾಡಲ್ಲ ಯಾವಾಗಲೂ.
ಹಾಂ,
ನಮ್ಮ ಬೂಕ್ತಲ್ಲೆಲ್ಲ ಮಾಡ್ತಾರೆ ಮಾಮೂಲಿ.
ಏ ಯಾವ್ಯಾವ ರೇಟಲ್ಲಿ ಹಾಕಿದ್ರ ಅವರಿ?
ನಾವು ಮಾಮೂಲಿ ಒಂದು ಲಕ್ಷ, ಒಂದು ಇಪ್ಪತ್ತು, ಎಂಬತ್ತು, ನಾಲ್ಕು ಜೊತೆ ನಮ್ಮವು.
ನಾಲ್ಕು ಜೊತೆ.
ಹ್ಞೂ
ಅಣ್ಣ, ದನದಿಂದ ಏನೇನು ಉಪಯೋಗ
ದನಿನಲ್ಲಿ ಮಾಮೂಲಿ ಕೆಲಸ ಮಾಡ್ತೀವಿ. ನಮಗೆ ಮಾಮೂಲಿ ಇದ್ದೇ ಇರ್ಬೇಕು ಮನೇಲಿ ಯಾವಾಗಲೂ.
ಮನೇಲಿ?
ಹಾಂ, ವ್ಯವಸಾಯ ಮಾಡೋಕ್ಕೆ.
ಹಾಂ
ಈಗಲೂ ನಾವು ಗದ್ದೆ ನಾಟಿ ಕೆಲಸ ಇತ್ತು, ಮಾಡಿಬಿಟ್ಟೆ ಬಂದಿರೋದು.
ಅಣ್ಣ, ಮೂಕ್ ಪ್ರಾಣಿಗೂ ಮತ್ತು ಮನುಷ್ಯನಿಗೂ ಏನು ವ್ಯತ್ಯಾಸ?
ಮೂರು ಪ್ರಾಣಿಗಳಿಗೆ ಏನಿಲ್ಲ, ಮಾಮೂಲಿ ಅವು ಹೆಂಗೆ ಆಗ್ಲಿಂದ ಹೆಂಗೆ ಮಾಡ್ಕೊಂಬಂದೋ ಅದೇ ಥರ ನಮ್ಮ ಅಪ್ತಿರು ನಮ್ಮ ತಾತಿರು ಎಲ್ಲ ಮಾಮೂಲಿ ಮಾಡ್ಕೊಂಬಂದವ್ರೆ ಆಗ್ಲಿಂದಲ್ವೇ, ಆಗ್ಲಿಂದಲೂ ಮಾಡ್ಕೊಂಬಂದವ್ರೆ.
ಆಗ್ಲಿಂದನೂ. ಅಣ್ಣ, ಅವಾಗಂದರೆ ಐವತ್ತು ಸಾವಿರ ಐವತ್ತು ಸಾವಿರ ತಗೊಂಡ್ರೆ ಒಂದು ಮೂರು ಜೊತೆ ನಾಲ್ಕು ಜೊತೆ ಇಟ್ಕೋಬೋದಾಯ್ತು.
ನಾವು ಸಣ್ಣ ಹುಡುಗರಿಂದಲೂ ಬರ್ತಾಯಿದ್ದೀವಿ.
ಅದೇ ಒಂದೂವರೆ ಲಕ್ಷ ಕೊಟ್ಟರೆ ಇವಾಗ ಒಂದು ಒಂದು ಜೊತೆ ಬರ್ತಾವಲ್ಲ.
ಆ ಥರ ಈಗ ಇದಿಲ್ಲ, ಇವಾಗ ಬರ್ತಾ ಇಲ್ಲ ಕರುಗಳು, ಎಲ್ಲ ರೈತರುಗಳು ಕಮ್ಮಿ ಮಾಡ್ಬಿಟ್ಟವ್ರೆ. ಹಂಗಾಗಿ ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ಆಗವೆ.
ಅಣ್ಣ, ತಮ್ಮ number?
Nine six double one zero double three four two three.
Nine six. ಅಣ್ಣ, ನೀವು ಯಾವಾರು ಕೊಟ್ಟಿದ್ದೀರಾ?
ನಾವು ಮನೆ ತಲೆ ಕೊಟ್ಟ, ಇವಾಗ ಯಾವನೂ ಕೊಟ್ಟಿಲ್ಲ. ಕೇಳ್ತಾವ್ರೆ, ಮಾಮೂಲಿ ಕೊಡ್ತೀವಿ ಬಂದರೆ.
ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು.
Thank you.